ಅರಿಶಿಣಕ್ಕೆ ಸ್ವಲ್ಪ ಕೊಬ್ಬರಿ ಎಣ್ಣೆನ ಹಾಕಿ ನೋಡಿ ಸ್ನೇಹಿತರೆ, ಜಾದೂನೇ ಆಗುತ್ತೆ. ನಮಸ್ಕಾರ. ಇವತ್ತಿನ ವಿಡಿಯೋದಲ್ಲಿ ನಮ್ಮ ಶ್ರೀಮತಿಯರಿಗೆ ತುಂಬಾ ಉಪಯೋಗ ಆಗುವಂಥ ಒಳ್ಳೆ ಒಳ್ಳೆ ಟಿಪ್ಸ್ನ ತಂದಿದ್ದೀನಿ. ಅರಿಶಿಣದ ಜೊತೆ ಸ್ವಲ್ಪ ಕೊಬ್ಬರಿ ಎಣ್ಣೆ ಹಾಕಿ ಹಚ್ಕೊಳೋದ್ರಿಂದ ದುಬಾರಿಯಾಗಿ ಹೊರಗಡೆಯಿಂದ ತರುವಂತಹ ಕ್ರೀಮ್ಗಳಿಗೆ ಹೇಳ್ತೀರಾ ಬಾಯ್ ಬಾಯ್ ಸ್ನೇಹಿತರೆ. ಇವತ್ತಿನ ವಿಡಿಯೋದಲ್ಲಿ ನಮ್ಮ ಶ್ರೀಮತಿಯರಿಗೆ ತುಂಬಾ ಉಪಯೋಗ ಆಗುವಂಥ ಒಳ್ಳೆ ಒಳ್ಳೆ ಟಿಪ್ಸ್ನ ತಂದಿದ್ದೀನಿ. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡ್ದಿರ ಕೊನೆವರೆಗೂ ನೋಡಿ. ಹಾಗೆ ವಿಡಿಯೋ ಇಷ್ಟ ಆದರೆ ಅಂತೂ ದಯವಿಟ್ಟು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಹಾಗೂ ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೂ ಸಹ ಶೇರ್ ಮಾಡಿ ಅಂತ ಹೇಳ್ತಾ ವಿಡಿಯೋನ ಸ್ಟಾರ್ಟ್ ಮಾಡೋಣ ಬನ್ನಿ ಸ್ನೇಹಿತರೆ. ಇಲ್ಲಿ ನಾನು ಮೊದಲನೇದಾಗಿ ಒಂದು ಪ್ಲೇಟ್ನ ತೆಗೆದುಕೊಂಡು ಒಂದೆರಡು ಸ್ಪೂನಷ್ಟು ನಾನು ಅರಿಶಿಣವನ್ನು ಮನೆಯಲ್ಲಿ ಅಡುಗೆಗೆ ಯೂಸ್ ಮಾಡುವಂತಹ ಅರಿಶಿಣವನ್ನು ಹಾಕ್ಕೊಂಡಿದ್ದೀನಿ. ನೋಡಿ, ಒಂದು ಸ್ಪೂನಷ್ಟು ನಾನು ಅರಿಶಿಣ ಹಾಕ್ಕೊಂಡಿದ್ದೀನಿ. ಅದ್ರ ಜೊತೆಗೆ ಸ್ವಲ್ಪ ವ್ಯಾಸ್ಲಿನು, ಮನೆಯಲ್ಲಿರುವಂತಹ 5 ರೂಪಾಯಿ ವ್ಯಾಸ್ಲಿನ್ ಬರುತ್ತಲ್ವ, ಆ ವ್ಯಾಸ್ಲಿನ್ನ ನಾನು ತೆಗೆದುಕೊಂಡಿದ್ದೀನಿ. ನಿಮ್ಮ ಮನೆಯಲ್ಲಿ ಯಾವ್ದು ನೀವು ಯೂಸ್ ಮಾಡ್ತೀರೋ ಅದನ್ನು ನೀವು ಬಳಸ್ಕೋಬೋದು. ಒಂದು ಸ್ವಲ್ಪ ವ್ಯಾಸ್ಲಿನ್ನ ಸ್ಪೂನಿಂದ ಈ ರೀತಿ ತೆಕ್ಕೊಂಡು ನಾನು ಅರಿಶಿಣದ ಜೊತೆಯಲ್ಲಿ ಹಾಕ್ಕೊತಾ ಇದ್ದೀನಿ. ನೋಡಿ, ಒಂದು ಸ್ವಲ್ಪ ಹಾಕ್ಕೊಂಡ್ರೆ ಸಾಕಾಗುತ್ತೆ. ನೀವು ಕೈಕಾಲಿಗೆ ಎಷ್ಟು ಹಾಕಬೇಕೋ ನೋಡಿಕೊಂಡು ಈ ಒಂದು ಪ್ರಮಾಣನ ಹೆಚ್ಚು ಕಮ್ಮಿ ಮಾಡ್ಕೋಬೋದು. ಇಲ್ಲಿ ನಾನು ಒಂದು ಸ್ವಲ್ಪ ಒಂದು ಕಾಲು ಚಮಚದಷ್ಟು ವ್ಯಾಸ್ಲಿನ್ ಹಾಕ್ಕೊಂಡಿದ್ದೀನಿ. ಮತ್ತು ಇದ್ರ ಜೊತೆಗೆ ಕೊಬ್ಬರಿ ಎಣ್ಣೆ, ನಾವು ಮನೆಯಲ್ಲಿ ತಲೆಗೆ ಯೂಸ್ ಮಾಡುವಂತಹ ಕೊಬ್ಬರಿ ಎಣ್ಣೆನ ಒಂದು 3ರಿಂದ 4 ಹನಿಯಷ್ಟು ಹಾಕ್ಕೊಂಡ್ರೆ, ಅಂದರೆ ಅರಿಶಿನ ಮಿಕ್ಸ್ ಆಗುವಷ್ಟು ನಾವು ಅರಿಶಿಣದ ಜೊತೆಗೆ ಈ ಒಂದು ಎಣ್ಣೆನ ಹಾಕ್ಕೋಬೇಕಾಗುತ್ತೆ. ನೋಡಿ, ಮೂರೂ ಈ ರೀತಿ ನೀಟಾಗಿ ಒಂಥರ ಕ್ರೀಮ್ ಆಗೋ ರೀತಿಯಲ್ಲಿ ಮಿಕ್ಸ್ ಮಾಡ್ಕೋಬೇಕು. ಇದನ್ನು ನಾವು ಹೇಗೆ ಬಳಸ್ಕೋಬೇಕು ಅಂತಂದು ನೋಡಿ, ಕೆಲವೊಬ್ಬರಿಗೆ ಈ ಒಂದು ಚಳಿಗಾಲದಲ್ಲೆಲ್ಲ ಏನಾಗುತ್ತೆ, ನೀರಲ್ಲಿ ಜಾಸ್ತಿ ಆಡ್ದಾಗೆಲ್ಲ ಈ ಬೆರಳುಗಳ ಸಂಧಿಗಳಲ್ಲೆಲ್ಲ ಒಂಥರ ಕೆರೆತ ಆಗ್ತಾ ಇರುತ್ತೆ, ಹಾಗೆ ತುಂಬ ಒಡಿತಾ ಇರುತ್ತೆ, ಗಾಯ ಆಗ್ತಾ ಇರುತ್ತಲ್ವ, ಅಂಥವ್ರಿಗೆ ತುಂಬಾ ಯೂಸ್ ಆಗುತ್ತೆ ಇದು. ಬೇಕಿದ್ರೆ ಟ್ರೈ ಮಾಡಿ ನೋಡಿ. ಇದೇ ಅಲ್ಲ, ಕೈ ಕಾಲು ಮತ್ತು ನಿಮ್ಗೆ ಏನಾರ ಇಮ್ಮಡಿ ಒಡೆದಿದ್ರೂ ಸಹ ಈ ಒಂದು ಕ್ರೀಮ್ ಅನ್ನೋದು ತುಂಬಾ ಎಫೆಕ್ಟಿವ್ ಆಗಿ ಕೆಲಸ ಮಾಡುತ್ತೆ ಸ್ನೇಹಿತರೆ. ಯಾಕಂದರೆ ಇದು ಅರಿಶಿಣದಲ್ಲಿ ಒಳ್ಳೆ ಒಳ್ಳೆ ಗುಣಗಳು ಇರುವ ಕಾರಣ ಅರಿಶಿಣ ಹಚ್ಚೋದ್ರಿಂದ ನಮಗೆ ಬೇಗನೆ ಅನ್ನೋದು ಗಾಯ ಆಗಿರಲಿ, ಇಲ್ಲಾಂದರೆ ಒಡೆದಿದ್ರೂ ಸಹ ನೀಟಾಗಿ ಇಮ್ಮಡಿ ಎಲ್ಲ ಒಡೆದಿದ್ರೆ ನೀಟಾಗಿ ಕ್ರ್ಯಾಕೆಲ್ಲ ಬೆಳಗ್ಗೆ ಅಷ್ಟೊತ್ತಿಗೆ ನೀಟಾಗಿ ಹೊರಟೋಗಿರುತ್ತೆ ಸ್ನೇಹಿತರೆ. ಇದು ನಾವು ನೈಟ್ ಮಲಗೋಕೆ ಮುಂಚೆ ನಾವು ಹಚ್ಕೋಬೇಕಾಗುತ್ತೆ. ನೀವು ಬೇಕಿದ್ದರೆ ಕೈ ಕಾಲಿಗೆ ಎಲ್ಲ ಹಚ್ಕೋಬೋದು, ಏನು ಪ್ರಾಬ್ಲಮ್ ಇಲ್ಲ. ಇದರಲ್ಲಿ ಹಾಕಿರುವಂತಹ ಕೊಬ್ಬರಿ ಎಣ್ಣೆ ಒಳ್ಳೆ ಮಾಯ್ಚರಾಗಿ ಕೆಲಸ ಮಾಡುತ್ತೆ. ಹಾಗೆ ವ್ಯಾಸ್ಲಿನ್ ಸಹ ನಿಮಗೆಲ್ಲ ಗೊತ್ತಿರೋ ಹಾಗೆ ವ್ಯಾಸ್ಲಿನ್ ಎಷ್ಟೆಲ್ಲ ಉಪಯೋಗಕ್ಕೆ ಬರುತ್ತೆ ಅಂತ ನಿಮಗೆ ಗೊತ್ತು. ಈ ರೀತಿ ಹಚ್ಕೊಂಡ್ಬಿಟ್ಟು ನಿಮ್ಗೆ ಟೈಮ್ ಇದ್ದರೆ ಓವರ್ ನೈಟ್ ಬಿಡ್ಬೋದು, ಇಲ್ಲ ಅಂದರೆ ನಿಮ್ಗೆ ಆಗಲ್ಲ ಅಂತಂದರೆ 1 ಅವರ್ ಬಿಟ್ಬಿಟ್ಟು ನೀಟಾಗಿ ತಣ್ಣೀರಲ್ಲಿ ವಾಶ್ ಮಾಡ್ಕೊಬಿಡ್ಬೇಕು. ಯಾವುದೇ ರೀತಿ ಸೋಪೆಲ್ಲ ಯೂಸ್ ಮಾಡೋದೇನು ಬೇಕಾಗಿಲ್ಲ.
ಈ ರೀತಿ ವಾಶ್ ಮಾಡ್ಕೊಂಬಿಟ್ರೆ ನೋಡ್ತಾ ಇರ್ಬೋದು ಎಷ್ಟು ಶೈನಿಂಗ್ ಆಗಿದೆ. ಈ ರೀತಿ ತುಂಬ ಕಾಲು ಒಡೆದಿದೆ ಅನ್ನೋರು ಒಂದ್ಸಾರಿ ಟ್ರೈ ಮಾಡಿ ನೋಡಿ. ಹೊರಗಡೆಯಿಂದ ನಾವು ದುಬಾರಿಯಾಗಿ ಕೊಟ್ಟು ದುಡ್ಡು ತಂದು ಕೊಟ್ಬಿಟ್ಟು ಕ್ರೀಮ್ಸ್ ತರೋ ಬದಲು ಈ ರೀತಿ ಮನೆಯಲ್ಲಿ ಯೂಸ್ ಮಾಡ್ಕೊಳ್ಳಿ. ಈಗ ಮುಂದಿನ ಟಿಪ್ಪು ನೋಡಿ, ಬಲ್ಬ್ಗಳು ಏನು ಮಾಡ್ತೀವಿ ನಾವು, ಎಲ್ಲ ಮನೆಯೆಲ್ಲ ಕ್ಲೀನ್ ಮಾಡ್ತೀವಿ, ಆದರೆ ಬಲ್ಬ್ಗಳನ್ನ ಕ್ಲೀನ್ ಮಾಡಲ್ಲ. ನೋಡಿ, ಅದ್ರ ಮೇಲೆ ಎಷ್ಟೊಂದು ಡೆಸ್ಟು ಅಂಟಂಟೆಲ್ಲ ಒಂಥರ ಜಿಡ್ಡು ಜಿಡ್ಡು ಕೂತ್ಕೊಂಡ್ಬಿಟ್ಟಿರುತ್ತೆ. ಇದನ್ನು ಸರಿಯಾಗಿ ನಾವು ನೀರಲ್ಲೆಲ್ಲ ವಾಶ್ ಮಾಡೋಕ್ಕಾಗಲ್ಲ ಸ್ನೇಹಿತರೆ. ಇದನ್ನು ಈಸಿಯಾಗಿ ಕ್ಲೀನ್ ಮಾಡ್ಕೊಳೋ ವಿಧಾನನ ಇವತ್ತು ತೋರಿಸ್ಕೊಡ್ತೀನಿ ಬನ್ನಿ. ಇದಕ್ಕೇನಿಲ್ಲ, ಮನೆಯಲ್ಲಿ ನೈಲ್ ರಿಮೂವರ್ ಅಂತೂ ಎಲ್ಲ ಗೃಹಿಣಿಯರು ಯೂಸ್ ಮಾಡೇ ಮಾಡ್ತೀವಲ್ವ. ಆ ನೈಲ್ ರಿಮೂವರ್ನ ಸ್ವಲ್ಪ ಕಾಟನ್ಗೆ ಈ ರೀತಿ ಅದ್ಕೊಂಡು ಕ್ಲೀನ್ ಮಾಡಿಕೊಂಡ್ರೆ ಆಯಿತು. ನೋಡಿ ಎಷ್ಟು ನೀಟಾಗಿ ಹೋಗುತ್ತೆ ಅಂತಂದರೆ ತುಂಬ ನಾವು ಕಣ್ಣಲ್ಲಿ ನಂಬೋಕ್ಕೆ ಆಗಲ್ಲ, ಅಷ್ಟು ಈಸಿಯಾಗಿ ಕ್ಷಣ ಮಾತ್ರದಲ್ಲಿ ಎಷ್ಟೇ ಕೊಳೆ ಇದ್ದರೂ ಸಹ ತುಂಬ ಈಸಿಯಾಗಿ ಬಿಟ್ಕೊಂಡ್ಬಿಡುತ್ತೆ. ನೋಡ್ತಾ ಇರ್ಬೋದು, ನಾನು ಇಲ್ಲಿ ಯಾವುದೇ ಏನು ಉಜ್ಜಲಿಲ್ಲ, ಏನೂ ಇಲ್ಲ, ಸ್ವಲ್ಪ ಒರೆಸ್ಕೊಂಡ್ರೆ ಸಾಕು. ಈ ರೀತಿ ಸ್ವಲ್ಪ ನೈಲ್ ರಿಮೂವರ್ ತೆಕ್ಕೊಂಡು ಕಾಟನ್ಗೆ ಒರೆಸ್ಕೊಂಡ್ರೆ ಸಾಕು, ತುಂಬಾ ನೀಟಾಗಿ ಕ್ಲೀನಾಗಿ ಕ್ಲೀನ್ ಆಗಿಬಿಡುತ್ತೆ. ನೋಡ್ತಾ ಇರ್ಬೋದು, ನಾವು ನೀರಲ್ಲಿ ಎಲ್ಲ ಹಾಕಿ ಒರ್ಸೋಕ್ಕೂ ಆಗಲ್ಲ, ತೇವದ ಬಟ್ಟೆಯಲ್ಲೂ ಸಹ ಬಲ್ಬ್ಗಳನ್ನ ಒರ್ಸೋಕ್ಕಾಗಲ್ಲ. ನೋಡಿ, ಕಾಟನಲ್ಲಿ ಎಷ್ಟು ಗಲೀಜು ಬಂದಿದೆ ಅಂತ ನೀವೇ ನೋಡ್ಬೋದು. ಈ ರೀತಿಯಾಗಿ ನಾವು ಬಲ್ಬ್ಗಳನ್ನ ನೀಟಾಗಿ ಕ್ಲೀನ್ ಮಾಡ್ಕೋಬೋದು. ಈ ಟಿಪ್ ಇಷ್ಟ ಆಯಿತಾ? ಇಷ್ಟ ಆಗಿದ್ದರೆ ದಯವಿಟ್ಟು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ, ಹಾಗೆ ವಿಡಿಯೋಗೆ ಲೈಕ್ ಮಾಡಿ ಅಂತ ಹೇಳ್ತಾ ನೋಡಿ, ಈಗ ಒರೆಸಿದ ನಂತರ ಸ್ವಲ್ಪ ಬಟ್ಟೆ, ಒಂದು ಒಣಗಿರೋ ಬಟ್ಟೆ ತೊಗೊಂಡು ಒರೆಸ್ಕೊಂಬಿಟ್ಟು ಯೂಸ್ ಮಾಡಿಕೊಂಡ್ರೆ ಆಯಿತು. ಎಷ್ಟು ನೀಟಾಗಿರೋ ಅಂಥ ಬಲ್ಪು ರೆಡಿ ಆಯಿತು ಸ್ನೇಹಿತರೆ. ನೋಡ್ತಾ ಇರ್ಬೋದು ಎಷ್ಟು ಒಂಚೂರು ಸಹ ಕೊಳೆ ಇಲ್ಲ. ಈ ರೀತಿ ನಾವು ಬಲ್ಬ್ಗಳನ್ನ ಈಸಿಯಾಗಿ ಮನೆಯಲ್ಲೇ ಕ್ಲೀನ್ ಮಾಡ್ಕೋಬೋದು. ಇನ್ನು ಚಾರ್ಜರು ನೋಡಿ, ಫೋನ್ಗಳ್ನಾದರೆ ನಾವು ಎಷ್ಟು ಕೇರಾಗಿ ನೋಡ್ಕೊತೀವಿ, ಆದರೆ ಚಾರ್ಜರ್ಗಳ್ನ ಮಾತ್ರ ನಾವು ಕೇರ್ಲೆಸ್ ಮಾಡ್ತಾ ಇರ್ತೀವಿ. ಅದ್ರ ಮೇಲೇನೂ ಸಹ ಎಷ್ಟೊಂದು ಜಿಡ್ಡೆಲ್ಲ ಕೂತ್ಕೊಂಡಿದೆ, ನೋಡ್ತಾ ಇರ್ಬೋದು ಎಷ್ಟು ಕಪ್ಪಗಾಗ್ಬಿಟ್ಟಿದೆ. ಇದನ್ನು ಸಹ ತುಂಬ ಸುಲಭವಾಗಿ ಚಿಟಿಕೆ ಹೊಡೆಯೋದ್ರಲ್ಲಿ ನಾವು ಕ್ಲೀನ್ನ ಮಾಡ್ಕೋಬೋದು. ಇದೇ ವಿಧಾನದಲ್ಲಿ ಸ್ವಲ್ಪ ನೈಲ್ ರಿಮೂವರ್ನ ತಕ್ಕೋಬೇಕು, ಹತ್ತಿಗೆ ಸ್ವಲ್ಪ ಹಾಕ್ಕೊಂಡು ಆವಾಗಲೇ ನಾವು ಬಲ್ಪ್ ಯಾವ ರೀತಿ ಒರೆಸಿದ್ವಿ ಆ ರೀತಿಯಾಗಿ ಈ ರೀತಿ ಒರೆಸ್ಕೊಂಡ್ರೆ ಆಯಿತು. ಇದೇ ವಿಧಾನದಲ್ಲಿ ನಾವು ಸ್ವಿಚ್ ಬೋರ್ಡ್ಗಳ್ನು ಸಹ ಕ್ಲೀನ್ ಮಾಡ್ಕೋಬೋದು. ತೇವ ಮಾಡಿ ಬಟ್ಟೆಯಲ್ಲೆಲ್ಲ ಒರೆಸೋದಕ್ಕಿಂತ ಈ ರೀತಿ ಸ್ವಲ್ಪ ನೈಲ್ ರಿಮೂವರ್ನ ಹಚ್ಕೊಂಡು ಎಷ್ಟು ಕೊಳೆ ಇದ್ದರೂ ಸಹ ಕ್ಷಣ ಮಾತ್ರದಲ್ಲಿ ನಾವು ಕ್ಲೀನ್ ಮಾಡ್ಕೋಬೋದು. ನೋಡಿ, ಆ ವೈರ್ ಸಮೇತ ನಿಮಗೆ ನೋಡ್ತಾ ಇರ್ಬೋದು ಎಷ್ಟು ಕಪ್ಪಗಿದೆ ಅಂತ. ಆ ಕಾಟನ್ ನೀವೇ ನೋಡ್ಬೋದು ಎಷ್ಟು ಕಪ್ಪಗಾಗ್ಬಿಟ್ಟಿದೆ ಅಂತ. ಅದರಲ್ಲಿರುವಂಥ ಕೊಳೆ ಎಲ್ಲ ನೀಟಾಗಿ ಬಂದ್ಬಿಡುತ್ತೆ ಸ್ನೇಹಿತರೆ, ಯಾವುದೇ ರೀತಿ ಕರೆ ಅನ್ನೋದು ಇರೋದಿಲ್ಲ. ಅವಾಗವಾಗ ನಾವು ಈ ರೀತಿ ಕ್ಲೀನ್ ಮಾಡ್ಕೊತಾ ಇದ್ದರೆ ಚಾರ್ಜರ್ಗಳು ಸಹ ತುಂಬಾ ಕ್ಲೀನಾಗಿ ಹೈಜಿನಿಕ್ಕಾಗಿ ನೋಡ್ಕೋಬೋದು. ನೋಡ್ತಾ ಇರ್ಬೋದು ಕಾಟನ್ ಎಷ್ಟು ಬ್ಲ್ಯಾಕ್, ಅದರಲ್ಲಿರುವಂಥ ಕೊಳೆ ನೀವೇ ನೋಡ್ಬೋದು ಸ್ನೇಹಿತರೆ. ಇದು ಅರಿಶಿಣದ ಕೈಯಲ್ಲೆಲ್ಲ ಅರಿಶಿಣ ಇರೋದಕ್ಕೆ ಯೆಲ್ಲೋ ಕಲರ್ ಇದೆ ಅಷ್ಟೇ. ಈ ರೀತಿಯಾಗಿ ನಾವು ಚಾರ್ಜರ್ಗಳನ್ನ ಸಹ ನೀಟಾಗಿ ಕ್ಲೀನ್ ಮಾಡಿ ಇಟ್ಕೋಬೋದು, ಯಾವುದೇ ರೀತಿ ಕಷ್ಟಪಡೋ ಅವಶ್ಯಕತೆ ಇಲ್ಲ. ನೋಡ್ತಾ ಇರ್ಬೋದು ಮೊದಲು ಯಾವ ರೀತಿ ಇತ್ತು, ಇವಾಗ ಯಾವ ರೀತಿ ಆಗಿದೆ ಅಂತ ಲೈವ್ ಪ್ರೂಫು ನೀವೇ ನೋಡ್ಬೋದು.
ತುಂಬ ಕ್ಲೀನಾಗಿದೆ ಸ್ನೇಹಿತರೆ, ಒಂದು ಸೆಕೆಂಡು ಬೇಕಾಗಲ್ಲ. ಒಂದು ಸ್ವಲ್ಪ ನೈಲ್ ರಿಮೂವರ್ ಇದ್ದರೆ ಈಸಿಯಾಗಿ ನಾವು ಕ್ಲೀನ್ ಮಾಡ್ಕೋಬೋದು. ಹೀಗೆ ಮುಂದಿನ ಟಿಪ್ ನೋಡೋಣ ಬನ್ನಿ. ನೋಡಿ, ಈ ರೀತಿ ಟೆಸ್ಟಿಂಗ್ ಗ್ಲಾಸ್ಗಳನ್ನೆಲ್ಲ ಮನೆಯಲ್ಲಿ ಯೂಸ್ ಮಾಡ್ತಾ ಇರ್ತಾರೆ, ಮಕ್ಕಳಿಗೆ, ವಯಸ್ಸಾಗಿರೋರೆಲ್ಲ ಯೂಸ್ ಮಾಡ್ತಾ ಇರ್ತಾರಲ್ವ. ನಾವು ಇದನ್ನು ಯೂಸ್ ಮಾಡ್ತಾ ಮಾಡ್ತಾ ಏನಾಗುತ್ತೆ, ಇದ್ರ ಮೇಲೆ ಒಂಥರ ಬ್ಲರ್ ಬಂದುಬಿಟ್ಟಿರುತ್ತೆ, ಸರಿಯಾಗಿ ಕಾಣೋದಿಲ್ಲ, ಗೆರೆ ಗೆರೆ ಬಂದುಬಿಟ್ಟಿರುತ್ತೆ. ಅದನ್ನು ಏನು ಮಾಡ್ತಾರೆ ಮಕ್ಕಳು ಕ್ಲೀನ್ ಮಾಡ್ಕೊಳೋಕ್ಕೆ ಬರೋದಿಲ್ಲ. ಬಂದಿಲ್ಲ ಅಂದಾಗ ನೋಡಿ, ಮನೆಯಲ್ಲಿ ಹೊರಗಡೆಯಿಂದ ತರುವಂಥ ಇದಕ್ಕೆ ಸ್ಪೆಕ್ಸ್ ಕ್ಲೀನ್ ಮಾಡೋಕ್ಕೆ ಸ್ವಲ್ಪ ಲಿಕ್ವಿಡ್ಗಳು ಬರುತ್ತೆ. ಅದ್ರ ಬದಲಾಗಿ ಮನೆಯಲ್ಲಿ ಸ್ವಲ್ಪ ಕೊಬ್ಬರಿ ಎಣ್ಣೆನ ಈ ರೀತಿ ಮೆತ್ತಗಿರುವಂಥ ಬಟ್ಟೆನೇ ತೊಗೋಬೇಕಾಗುತ್ತೆ. ಈ ರೀತಿ ಬಟ್ಟೆಗೆ ಸ್ವಲ್ಪ ಕೊಬ್ಬರಿ ಎಣ್ಣೆ, ಒಂದು ಡ್ರಾಪಷ್ಟು ಕೊಬ್ಬರಿ ಎಣ್ಣೆನ ಹಾಕ್ಕೊಂಡು ನೀಟಾಗಿ ಈ ರೀತಿ ಸ್ಪೆಕ್ಸ್ಗಳ್ನ ಕ್ಲೀನ್ ಮಾಡ್ಕೊಳೋದ್ರಿಂದ ಅದ್ರ ಮೇಲೆ ಇರುವಂತಹ ಡಸ್ಟು ಧೂಳು ಎಲ್ಲ ನೀಟಾಗಿ ಕ್ಲೀನ್ ಆಗಿಬಿಟ್ಟು ನೋಡಿ ಸ್ಪೆಕ್ಸು ಕ್ಲೀನಾಗಿ ಕಾಣುತ್ತೆ. ಯಾವುದೇ ರೀತಿ ಬ್ಲರ್ ಎಲ್ಲ ಏನಿರೋದಿಲ್ಲ, ಅದರೊಳಗಡೆ ಇರುವಂಥ ಕೊಳೆ ಎಲ್ಲ ನೀಟಾಗಿ ಬಂದುಬಿಡುತ್ತೆ. ಈ ವಿಧಾನದಲ್ಲಿ ನಾವು ಸ್ಪೆಕ್ಸ್ಗಳ್ನ ಕ್ಲೀನ್ ಮಾಡ್ಕೋಬೋದು ಸ್ನೇಹಿತರೆ. ತುಂಬಾ ನೀಟ್ ಆ್ಯಂಡ್ ಕ್ಲಿಯರ್ ಆಗಿದೆ, ನೋಡ್ತಾ ಇರ್ಬೋದು. ಸ್ಪೆಕ್ಸ್ ಕ್ಲೀನ್ ಮಾಡುವಂಥ ಬಟ್ಟೆ ಇದ್ದರೆ ಅದರಲ್ಲೇ ಕ್ಲೀನ್ ಮಾಡಿ, ಅದಿಲ್ಲ ಅಂತಂದವರು ಈ ರೀತಿ ಯಾವುದಾದ್ರೂ ಒಂದು ಸ್ಮೂತಾಗಿರೋ ಕರ್ಚೀಪ್ ತೆಗೆದುಕೊಂಡು ಕರ್ಚೀಪಲ್ಲಿ ಕ್ಲೀನ್ ಮಾಡ್ಕೊಳ್ಳಿ, ತುಂಬ ನೀಟಾಗಿ ಕಾಣ್ತಾ ಇರುತ್ತೆ. ಈಗ ಮುಂದಿನ ಟಿಪ್ ನೋಡೋಣ. ನಾವು ಕುಂಕುಮನ ಇಡ್ತಾ ಇರ್ತೀವಿ, ಹಣೆಗೆ ಕುಂಕುಮ ಇಟ್ಟಾಗ ಏನಾಗುತ್ತೆ ನೋಡಿ, ಬೆವರಿಗೆಲ್ಲ ಒಂದು ಸೆಕೆಂಡ್ಗೆಲ್ಲ ಈ ರೀತಿ ಆರಿಸೋಗ್ತಾ ಇರುತ್ತೆ, ನೋಡ್ತಾ ಇರ್ಬೋದು. ಇಟ್ಟಿದ ತಕ್ಷಣವೇ ಸ್ವಲ್ಪ ನಾವು ಹೊರಗಡೆ ಎಲ್ಲ ಓಡಾಡಿದಾಗ ಗಾಳಿಗೆ ಇಲ್ಲಾಂದರೆ ಸ್ವಲ್ಪ ಸೆಕೆ ಬಂದ್ರೂ ಅದು ಕುಂಕುಮ ಅನ್ನೋದು ಹೊರಟೋಗ್ತಾ ಇರುತ್ತೆ. ನೋಡಿ, ತುಂಬ ಹೊತ್ತು ನಮಗೆ ಕುಂಕುಮ ಇರಬೇಕು ಅಂತಂದರೆ ಸ್ವಲ್ಪ ಹಣೆಗೆ ವ್ಯಾಸ್ಲಿನ್ನ ಹಚ್ಕೋಬೇಕು. ಹಣೆಗೆ ಹಚ್ಕೊಂಡ್ಬಿಟ್ಟು ಈ ರೀತಿ ಕುಂಕುಮ ಇಡೋದ್ರಿಂದ ನೀವು ಎಷ್ಟೊತ್ತೇ ಇದ್ದರೂ ಸಹ ಕುಂಕುಮ ಅನ್ನೋದು ಉದುರೋಗೋದಿಲ್ಲ ಸ್ನೇಹಿತರೆ, ತುಂಬ ಸ್ಟಿಫಾಗಿ ಕೂತ್ಕೊಂಡಿರುತ್ತೆ. ನೋಡಿದ್ರಲ್ಲ ಇವತ್ತಿನ ಟಿಪ್ಪು ನಿಮ್ಗೆ ಇಷ್ಟ ಆಯಿತಾ? ದಯವಿಟ್ಟು ಇಷ್ಟ ಆಗಿದ್ದರೆ ನಿಮ್ಗೆ ಯಾವ ಟಿಪ್ ಇಷ್ಟ ಆಯಿತು ಅಂತ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ವಿಡಿಯೋಗೆ ಒಂದು ಲೈಕ್ ಕೊಟ್ಟು ಖಂಡಿತವಾಗ್ಲೂ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಯಾಕಂದರೆ ನಿಮ್ಮ ಸಪೋರ್ಟ್ ನಂಗೆ ತುಂಬಾ ಮುಖ್ಯ. ನೀವು ಒಂದು ಸಪೋರ್ಟಿಂದ ಒಳ್ಳೆ ಒಳ್ಳೆ ಕಂಟೆಂಟ್ ಕೊಡೋಕ್ಕೆ ಟ್ರೈ ಮಾಡ್ತೀನಿ ಅಂತ ಹೇಳ್ತಾ ಧನ್ಯವಾದಗಳು.